ಅಭ್ಯಕ್ಷ ಮೇರೆಗೆ ನಾ ಸರಿ ಇಲ್ಲದ ನಾನು ಬಿಟ್ಟಿ ಜಮಖಂಡೆ ಮಾಡಿ ಬಿಟ್ಟಿ ಆ ಗೀತನ ತೊಂಬರ್ತಾ ಇದ್ದೀವಿ ಅಂದೇವಿ ಅಣ್ಣ ತಮ್ಮರು ಊರಗ ಉಡಾಳ ಹುಡುಗರು ಅಣ್ಣ ತಮ್ಮರು ಆಂಟಿಗಳಿಗೆ ಲೈನ ಹೊಡಿಯೋರು ಅಕ್ಕ ತಂಗಿ ಸಿಕ್ಕರಣ ಓ ಮೌಕನ ಸೌರು ಅವೇ ಆ ಲೈನ್ ಇನ್ನೊಮ್ಮೆ ಹಾಡ ಅಣ್ಣ ತಮ್ಮರು ಊರಗ ಉಡಾಳ ಹುಡುಗೂರು அண்ணா தம்மார அண்ணா தம்மார ஊரக ஊடாளு அண்ணா தம்மார ஊட்ரக ஊடாள் கை இல்ல இன்னும்

ಲೈನಾ ಹೊಡಿ ನೀವು ಲವ್ ಮಾಡಿದ ಹುಡ್ಗ್ಯಾರ ನಮ್ಮ ಹುಡ್ಗುರ್ಗಳು ನೀಯತ್ತಾಗಿದ್ದರು ನಾವು ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ ಬೇಕಾಗ ಮಾವ ಅಲ್ಲ ಇಲ್ಲಿ ಕೇಳ್ರಿ ನೀವು ಅಷ್ಟು ಬರ್ಗೇಟೀರಿ ಹೋ ಸುಮ್ ಬಿಟ್ರೆ ಹೋಗು ಅಂದ್ರೆ ನಿಮಿಷ ಕೊ ಎರ್ಕೊಂಡು ಆಳದ ಕೊಯ್ ಎತ್ತ

ಹಾಂ ಮಲಾನ್ ಅದು ಮಲಾ ಇದೀ ಹೌದು ಅದು ಮಲಾ ನೀ ಹಗ್ನಾ ಓಕೆ ಪ್ರೀತಿ ಒಳಗ ಹುಡ್ಗಿಯರು ಮೋಸ ಮಾಡ್ತಾರೆ ಹುಡುಗರು ಮೋಸ ಮಾಡ್ತಾರೆ ನೀವು ಏನೋ ಮಾಡಿರಿ ತ್ರಿ ಹುಡುಗಿ ಕೈ ಕೊಟ್ಟ ಹೋಗಿರ್ತಾಳೆ ಅಷ್ಟೇ ಇದ್ರ ಬಗ್ಗೆ ನಮ್ಮ ತೃಪ್ತಿ ಹೇಳ್ತಾಳೆ ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ ಏ ಬಾ ಲೋ ಬಾ ಟೈಮ್ ಇಲ್ಲ ಟೈಮ್ ಇಸ್ ಮನಿ ಆಕೆ ಕೈ ಕೊಡ ಅಣ್ಣ ಯಾ ನಿಮಿಷ ಟೈಮ್ ಕೊಡ್ರಿ ದಯವಿಟ್ಟು ರಿಕ್ವೆಸ್ಟ್ ಆ ಹಾಡ್ತೀನಿ ಹಾಡ್ತೇನೆ ದಯವಿಟ್ಟು ನಮ್ಮ ವೀರನ ಜೊತೆ ಈ ನೆಕ್ಸ್ಟ್ ಅದ ಗೀತೆ ಅಣ್ಣ ಸುಮ್ಮನೆ ಕುಂತಕಿನ ಕುಂದ್ರಕ ಬಿಡಂಗಿಲ್ಲ ನೋಡಿ ನೀ ರೊಚ್ಚಿಗೆ ವಿಷ ಪಗಾರ್ ಕೊಟ್ಟಿ ನೋ ಹಂಗ ಕರೆಸಿಲ್ಲ ನಾವು ಹಾ ಒಂದು ಪಗಾರ್ ತೊಂದ್ರ ಮಾ ತಿನ್ನ ಮುಂದೆ ವರ್ಷ ಕರೆಸೋದಲ್ಲ ಅವರು ನಮ್ಮ ಹಾ ನನ್ನ ಪ್ರಕಾರ ಹೆಣ್ಣು ಮಕ್ಕಳ ಹೆಚ್ಚು ಹೆಂಗ ನಿಮ್ಮನ್ನ ಹಡ ತಾಯಿ ನೋ ಅಂತ ಹೇಳ್ರಿ ಅವಕಿನ ಹಡಿಲಿಲ್ಲ ಅಂದ್ರೆ ನೀನ್ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿ ಆ ಸೂಪರ್ ಬರ್ಲಿ ಜೋರ ಚಪ್ಪಾಳೆ ಏನು ಪಾಯಿಂಟ್ ರೀ ಬೆಂಕಿ ಹಡದ ತಾಯಿ ನೋ ಅಂದೇನು ಒಪ್ಪಗೊಂಡ ತಂಗಿ ನಿನ್ನ ಮಾತಿನೊಳಗ ನೂರಕ್ಕೆ ನೂರ ಅರ್ಥದ ನಮ್ಮ ಅಪ್ಪನ ಇಲ್ಲ ಅಂದ್ರೆ ನಾಯಿ ಎಲ್ಲಿ ಬರ್ತಿದ್ದೆ ಅದಕ್ಕೆ ತಂದಿ ಹಚ್ಚು ಬರ್ಲಿ ಚಪ್ಪಾಳೆ ಆ ತಾತ ತಂದಿ ಇಲ್ಲದ್ರೆ ನೀ ಬರ್ತಿರ್ಕಿಲ್ಲ ಒಪ್ಪಗೊಳ್ಳೋನು ಓಕೆ ಅಷ್ಟೇ ಹೆಣ್ಣನ ನೀ ನೋಡಕ್ ಹೋಗ್ಬೇಡ ಅಂತ ಹೇಳಾತಿಲ್ಲ ಯಾರು ಹೆಚ್ಚಂತೂ ವಾದ ಮಾಡ ಈ ಪರಿಸರ ಈ ಪ್ರಕೃತಿ ಐತಲ್ಲ ಇದು ಒಂದು ಹೆಣ್ಣು ಪ್ರಕೃತಿ ಅನ್ನ ಬೇಡ ಯಾಕಂದ್ರೆ ಹೆಸರು ಏನು ಪ್ರಕೃತಿಯನ್ನು ಒಂದು ಹೆಣ್ಣು ಭೂಮಿ ತಾಯಿನೂ ಒಂದು ಹೆಣ್ಣು ತಾಯಿನೂ ಒಂದು ಹೆಣ್ಣು ಭೂಮಿ ಒಂದು ಹೆಣ್ಣು ಈ ಪ್ರಕೃತಿನೂ ಒಂದು ಹೆಣ್ಣು ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚಂದ್ರ ಮಳೆಯ ಪಣ್ಣು ನಮ್ಮ ಅಪ್ಪ ಭೂಮಿಗೆ ದರಿ ಬರಬೇಕವ ಅಂದಾಗ ನಿಮ್ಮ ಅವು ನಾಟಿ ನೆಡಿದ್ವಿ ಬಾಳ ಹಾರಾಣ ಹೋಗಬೇಡ ಇಡೀ ಜಗತ್ತನ್ನ ಆಳ್ತ

ಸಿಂಹ ಇದ್ದಂಗ ಅವತ್ತು ನೋಡ್ರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ ಕಾಡಿನ ರಾಜ ಯಾವ್ದು ರಾಜ ಹೆತ್ತದ ಈಗ ಬಾಳ್ ಅನುಕೂಲ ಆಗೈತಿ ನಮ್ಗೆ ಆಧಾರ್ ಕಾರ್ಡ್ ಜಗಳ ಆಗುತ್ತೆ ನಾನು ಬ್ಯಾಗ್ ಹಿಡುತ್ತಾಳ ಆ ಕಿತ್ತ ಬಸ್ ಅತಿಲ್ಲ ಅಂದ್ರೆ ಮಾಜಿಲ್ವ ಬಸ್ ಅದಕ್ಕಿ ಆಧಾರ್ ಕಾರ್ಡ್ ಪ್ರೀದು ಆ ಕಿತ್ತ ಬರ್ತಾಳ ನೋಡ್ರಿ ಕಾಕಾಗಳ ಅಣ್ಣ ಕಾಕಾ ಅಣ್ಣ ಇವತ್ತು ಸರ್ಕಾರನ ನಮುಕಿ ಮಾಜಿ ಅಲ್ಲ ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅಜ್ಜನವರು ಕೂಡ ನಮಗಂತ ಏನನ್ನ ಫ್ರೀ ಮಾಡ್ಯಾರ ಬಸ್ ಫ್ರೀ ಮಾಡ್ಯಾರು ಮೂರು ಸಾವಿರ ಎರಡು ಸಾವಿರ ಕೊಟ್ಟಾರು ಮತ್ತೇನು ಕೊಟ್ಟಾರೆ ಹಾಂ ಗರ್ಭಿಣಿ ಗರ್ಭಿಣಿ ಓಕೆ ತ್ಯಾಂಕ್ ಯು ರೂಪಾಯಿ ಕೊಟ್ಟಾರೆ ನನಗೆ ಇನ್ನೊಂದು ನಿಮಗೇನು ಕೊಟ್ಟಾರು ಅಂಗನವಾಡಗ ಉಂಡಿ ಕೊಡ್ತಾರೆ ಸತ್ಯ ಕೊಡ್ತಾರೆ ರವಾ ಕೊಡ್ತಾರ ಸಕ್ಕರೆ ಕೊ ಬ್ಯಾಳಿ ಕೊಡ್ತಾರ ಬೆಲ್ಲ ಕೊಡ್ತಾರ ಹಾ ಆರು ತಿಂಗಳಿಗೆ ಆರು ಸಾವಿರ ಪಗಾರ ಕೊಡ್ತಾರ ಯಾರಿಗೆ ಗರ್ಭಿಣಿಯರಿಗೆ ನಾವೇನು ಪಾಪ ಮಾಡಿ ಒಕ್ಕ ಇನ್ನೊಂದು ಹೇಳ್ತೀನಿ ಕೇಳಿಲ್ಲ ಹಾ ಬೆಂಕಿ ಓ ಪಾಬಲ್ಲ ಅದು ಬೆಂಕಿನಿ ವಾವ್ ಸೂಪರ್ ಇತ್ತಾಗ ಪಾ ಇಲ್ಲಿ ಬಾ ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ತೇನೆ ಕೇಳು ವಯಸ್ಸಾದ ಮೇಲೆ ಅಜ್ಜಿ ಗಂಡ ಏನಾರ ತಿರ್ಕೊಂಡಿದ್ದ ನಮ್ಮ ಕಾಕನ ಗತ್ತೆ ವಯಸ್ಸಾದ ಮ್ಯಾಗ ತಲೆ ಹಿಂಗ ಫೌಕ್ ಆದ್ರ ಕಾಕ ನೀವಲ್ರಿ ಮತ್ತ ನೋಡ ಏ ನಮ್ ಕಾಕನ್ ನೋಡ ಕ್ಯಾಶುಯಲ್ ಆಗಿ ಹೇಳ ಇಬ್ರು ಕೂಡಿ ಹೋಯ್ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ ಇರ್ಲಿ ನಾ ಪಾಯಿಂಟ್ ಗೆ ಬರ್ತೀನಿ ಕೇಳು ಮತ್ತ ಕಾಕನ್ ರೊಚ್ಚಿಗೆ ಬಸ್ಬಿಡ ಆಂಟಿ ನಮ್ಮನ್ನ ಬಂದು ಹೊಡಿತಾಳು ಹಾ ನಾ ಏನೋ ಹೇಳತಿದ್ದೆ ವಯಸ್ಸಾದ್ಮೇಲ ಅಜ್ಜಿ ಗಂಡ ಏನಾರ ತಿರ್ಕೊಂಡ್ರ ಅಜ್ಜ ಅಂದ್ರ ಗಂಡ ಇಲ್ಲದೆ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರ ನಿಮ್ಮ ಅಲ್ಲೇ ತಿಳ್ಕೊಬ ಅಲ್ಲೇ ತಿಳ್ಕೊನಿ ನಾವ್ ಇಲ್ಲ ಅಂದ್ರೆ ನಿನಗ ಪಗಾರ ಕೊಡ್ತಾರ ಅಂದ್ರ ನಮಗ್ ಕೆಮ್ಮತಿ ಇಲ್ಲ ಇಲ್ಲ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಕುರಿ ಒಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ ಇಬ್ರು ಗುದ್ದಾಡ್ಕೊಂತ ಕುಂದ್ರ ಮಕ ನೋಡ ತೋತು ಆಶೆಗೆ ಏನೇ ಮಾತಾಡ್ರು ತಮಾಷೆಗೋಸ್ಕರ ಮಾತ್ರ ಬರ್ಲಿ ಜೋರದ ಚಪ್ಪಾಳೆ ಹಾ ಈಗ ರೊಕ್ಕ ರೂಪಾಯಿ ಸಾಕಟ್ಟ ಕರೆಸ ಮಾಡಿ ನಿಯಾಕಿಗಾಗಿ ನಾ ಸರಿ ಇಲ್ಲ ಅಂತ ನನ್ನ ಬಿಟ್ಟಿ ಜಮ್ಮಕಂಡ್ಯಾಗ ಆದಿ ಬಿಟ್ಟಿ ಅದ ಗೀತೆ ಎಪ್ಪುದು ಅದ್ರ ಮುಂದಿನ ಬಸ್ನೇ ಲೈನ್ಗಳು ಇವ ಹಾ ಹಾ ಹಾ